ಮನು ರೆಡಿ. ಮುನಿ, ನಾನು ಕೆಳಗೆ ಹೋಗ್ತೀನಿ, ಬಾಯ್. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ವ್ಲಾಗಲ್ಲಿ ಸ್ಟಾರ್ಟಿಂಗಲ್ಲೇ ಇದೇನು ಅಡುಗೆ ವಿಡಿಯೋ ಶೇರ್ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀರಾ? ಹೌದು, ಇವತ್ತು ಹಾಲು ಕರ್ಕೊಂಡು ಬಂದು ಫಸ್ಟು ನಾನಿಲ್ಲಿ ಮನೆ ಕ್ಲೀನ್ ಮಾಡೋದೆಲ್ಲದನ್ನು ಕೂಡ ಬಿಟ್ಟು ಅಡುಗೆ ಮಾಡ್ತಾಯಿದ್ದೀನಿ. ಯಾಕಂದರೆ ಇವತ್ತು ಮಾಮ ಊರಿಗೆ ಹೊರಟಿದ್ದಾರೆ. ನಿನ್ನೆ ವ್ಲಾಗನ್ನು ಶೇರ್ ಮಾಡ್ಕೊಂಡಿದ್ದೆ ಮಾಮ ಬಂದಿದ್ದಾರೆ ಅಂತ. ಇವತ್ತು ಊರಿಗೆ ಹೋಗ್ತಾ ಇದ್ದಾರೆ, ಅವರು ಡ್ಯೂಟಿಗೆ ಹೋಗಬೇಕು, ಹಾಗಾಗಿ ಬೇಗನೆ ಹೋಗ್ಬೇಕಲ್ವ. ಇಲ್ಲಿಂದ ಹೋಗೋಕ್ಕೆ ಒನ್ ಅವರ್ ಜರ್ನಿ ಆಗುತ್ತೆ, ಹಾಗಾಗಿ ಬೇಗನೆ ಹೊರಡ್ತಾರೆ. ಅಡುಗೆ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ದೋಸೆ, ಆಲೂಗೆಡ್ಡೆ ಪಲ್ಯ, ಚಟ್ನಿ, ಬೋಂಡ ಹಾಗೆ ಪಾಯಸ ಮಾಡ್ತಾಯಿದ್ದೀನಿ. ನನಗೆ ಹೀರೆಕಾಯಿ ಬೋಂಡ ತಿನ್ಬೇಕಂತ ಅನ್ನಿಸ್ತಾ ಇತ್ತು. ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ಆದರೆ ಹೀರೆಕಾಯಿ ಸಿಗಲಿಲ್ಲ. ಹಾಗಾಗಿ ಆಲೂಗೆಡ್ಡೆ ಇತ್ತು, ಆಲೂಗೆಡ್ಡೆದೇ ಬೋಂಡ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆದು ಚೆನ್ನಾಗಿರುತ್ತೆ, ಆದರೆ ನನಗೆ ಹೀರೆಕಾಯಿಂದ ಎಲ್ಲ ಬೋಂಡದಕ್ಕಿಂತನೂ ತುಂಬಾ ಇಷ್ಟ ಆಗುತ್ತೆ. ಆದರೆ ಇವತ್ತು ಹೀರೆಕಾಯಿ ಸಿಗಲಿಲ್ಲ, ಹಾಗಾಗಿ ಆಲೂಗೆಡ್ಡೆ ಬೋಂಡನೇ ಮಾಡಿದೆ. ಇವತ್ತು ಶುಕ್ರವಾರ ಮತ್ತು ಶನಿವಾರ ಎರಡು ದಿನದ ವ್ಲಾಗನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಶುಕ್ರವಾರ ಬೆಳಗ್ಗೆ ಅಡುಗೆ ಎಲ್ಲ ಮುಗಿಸ್ದೆ, ಆದ್ರೂ ಜಾಸ್ತಿ ವ್ಲಾಗೇನೋ ಮಾಡೋದಕ್ಕಾಗಲಿಲ್ಲ. ಪೂಜೆ ಎಲ್ಲ ಮುಗಿದ ಮೇಲೆ ಒಂಥರ ಟಯರ್ಡ್ ಅಂತ ಅನ್ನಿಸ್ತಾ ಇದೆ. ನಾಲ್ಕೈದು ದಿನ ಆಗ್ತಾ ಬಂತು ಪೂಜೆ ಮುಗಿದು, ಆದರೂ ಕೂಡ ಒಂಥರ ಸುಸ್ತು, ಎನರ್ಜಿ ಇಲ್ಲ ಅಂತ ಅನ್ನಿಸ್ತಾ ಇದೆ. ಹಾಗೆ ಸಿಕ್ಕಾಪಟ್ಟೆ ನಿದ್ದೆ, ಎಷ್ಟು ನಿದ್ದೆ ಮಾಡಿದ್ರೂ ಕಡಿಮೆ ಅಂತ ಅನ್ನಿಸ್ತಾ ಇದೆ. ಯಾಕೆಂತಂದರೆ ಹದಿನೈದು ದಿನ ನಿದ್ದೆ ಸರಿಯಾಗಿ ಆಗಿಲ್ಲ, ಹಾಗಾಗಿ ಫುಲ್ ಒಂಥರ ಬಾಡಿ ಪೇಯ್ನ್ ಇದೆ. ಹಾಗೆ ಕೈ ನೋವು ಬೇರೆ ಆಗಿದೆ. ಆ ಕೈ ನೋವಿಗೂ ಕೂಡ ಎಲ್ಲದಕ್ಕೂ ಸೇರಿ ಜ್ವರ ಬಂದಂಗೆ ಅನ್ನಿಸ್ತಾ ಇದೆ. ಟ್ಯಾಬ್ಲೆಟ್ಸ್ ತೊಗೊಳ್ಳೋದು, ಮಲಗೋದು, ಅಡುಗೆ ಮಾಡೋದು, ತಿಂಡಿ ಮಾಡೋದು, ಮನೆ ಕ್ಲೀನ್ ಮಾಡೋದು, ಇದರಲ್ಲೇ ಟೈಮ್ ಹೋಗ್ತಾ ಇದೆ. ಏನೇ ಟ್ರೈ ಮಾಡಿದ್ರೂ ಕೂಡ ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ನಾನು ಶನಿವಾರ ಮತ್ತು ಶುಕ್ರವಾರ ಎರಡೂ ದಿನದ ವ್ಲಾಗನ್ನು ಒಂದೇ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅದು ಕೂಡ ಪುಟ್ಟ ವ್ಲಾಗು, ಇಪ್ಪತ್ತು ನಿಮಿಷನಾದ್ರೂ ವ್ಲಾಗನ್ನು ಹಾಕಿ ಅಂತ ಕೇಳ್ತಾ ಇದ್ದೀರಾ. ಈ ರೀಸನ್ಗಳಿಂದ ಮಾಡೋದಕ್ಕಾಗ್ತಾ ಇಲ್ಲ. ಇನ್ನೊಂದು ಸ್ವಲ್ಪ ದಿನದಲ್ಲೇ ಎಲ್ಲ ಸರಿ ಹೋಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಕೈ ನೋವು ಒಂದು ಸರಿ ಹೋಗಿ ಬಾಡಿ ಪೇಯ್ನ್ ಹೋದರೆ ಸರಿ ಹೋಗುತ್ತೆ. ತಿಂಡಿ ಮಾಡಿ ತಿಂಡಿ ಎಲ್ಲ ಕೊಟ್ಟೆ. ಅವ್ರು ತಿಂಡಿ ಮುಗಿಸ್ಕೊಂಡು ಮಾಮ ಊರಿಗೆ ಹೊರಟರು. ನಂತರ ನಾನು ಹೋದ ತಕ್ಷಣ ಮನೆಯೆಲ್ಲ ಕ್ಲೀನ್ ಮಾಡಬಾರ್ದು, ನೆಲ ತೊಳಿಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಒಂದು ಹಾಫ್ ಆನ್ ಅವರ್ ಸುಮ್ಮ ಕೂತಿದ್ದೆ. ನಂತರ ಎಡಿಟಿಂಗ್ ಕೆಲಸ ಇತ್ತು, ಅದನ್ನು ಮಾಡ್ಕೊಳ್ತಾ ಇದ್ದೆ. ಅವರು ಊರಿಗೆಲ್ಲ ಹೋಗಿ ಒಂದು ಒನ್ ಅವರ್ ಆಗಿತ್ತು. ನಂತರ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಆ ನಿತ್ಯನ ಸ್ಕೂಲಿಗೆ ಕಳಿಸಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಈಗ ದೇವರಿಗೆ ಪೂಜೆ ಮಾಡೋಣ ಅಂತ ಬಂದೆ.
ಇತ್ತೀಚೆಗಂತೂ ಒಂದು ನಾಲ್ಕೈದು ದಿನದಿಂದ ಹೇಗೆ ಆಗ್ತಾಯಿದೆ ಅಂತ ಅಂದರೆ, ಬರೀ ಮನೆ ಕ್ಲೀನ್ ಮಾಡೋದು, ಊಟ ಮಾಡೋದು, ತಿಂಡಿ ಮಾಡೋದು, ಅಡುಗೆ ಮಾಡೋದು, ಇಷ್ಟರಲ್ಲೇ ದಿನ ಮುಗ್ದೋಗ್ತಾ ಇದೆ. ಏನು ಮಾಡಿದ್ರೂ ಎಕ್ಸ್ಟ್ರಾ ಎಫರ್ಟ್ ಆಗ್ತಿದ್ರು ನನ್ನ ಕೈಲಿ ಮಾಡೋದಕ್ಕೆ ಆಗ್ತಾ ಇಲ್ಲ. ಇನ್ನೊಂದು ಸ್ವಲ್ಪ ದಿನಕ್ಕೆ ಸರಿ ಹೋಗಬಹುದು, ಒಂದು ವಾರ ಟೈಮ್ ತೊಗೊಳ್ತೀನಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಹದಿನೈದು ದಿನ ಸರಿಯಾಗಿ ನಿದ್ದೆ ಆಗಿಲ್ಲ, ಕೆಲಸ ಕೂಡ ಹೆವಿ ಆಗಿತ್ತು, ಅದರಿಂದ ಇನ್ನೂ ಆಚೆ ಬರೋದಕ್ಕಾಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಅದ್ರ ಜೊತೆಗೆ ಯೂಟ್ಯೂಬು ಹಾಗೆ ಹೊಸ ಕೆಲಸ ಇಷ್ಟೆಲ್ಲ ಸೇರಿಕೊಂಡು ನನಗಂತೂ ಫುಲ್ ಟಯರ್ಡ್ ಅಂತ ಫೀಲ್ ಆಗ್ತಾಯಿತ್ತು. ಹಾಗಾಗಿ ನನಗೂ ರೆಸ್ಟ್ ಬೇಕು ಅಂತ ಅನ್ನಿಸ್ತು. ಹಾಗಾಗಿ ಇಡೀ ದಿನ ರೆಸ್ಟ್ ಮಾಡಿದೆ, ಆದರೂ ಕೂಡ ಮತ್ತೂ ಸರಿ ಹೋಗ್ತಾ ಇಲ್ಲ. ಒಂದು ಸಲ ಡಾಕ್ಟರ್ ಹತ್ರ ಹೋಗಿ ಬರೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ಕೈ ನೋವಾಗಿದೆ ಅಂತ ವ್ಲಾಗಲ್ಲಿ ಹೇಳಿದ್ದಕ್ಕೆ ತುಂಬ ಜನ ಕಮೆಂಟ್ಸಲ್ಲಿ ಕೇಳ್ತಾ ಇದ್ದೀರಾ, ಅಕ್ಕ ಈಗ ಕೈ ನೋವು ಹೇಗಿದೆ, ಹಾಸ್ಪಿಟಲ್ಗೆ ಹೋಗಿದ್ದೀರಾ, ನನಗೂ ಅದೇ ಥರ ಆಗಿತ್ತು, ನನಗೆ ಹಳೆ ನೋವು ಹಾಗೆ ಉಳ್ಕೊಂಡಿದೆ, ಹಾಸ್ಪಿಟಲ್ಗೆ ತೋರಿಸಿ ಫಸ್ಟು ರೆಸ್ಟ್ ಮಾಡಿ ಕೈ ಸರಿ ಮಾಡ್ಕೊಳ್ಳಿ, ನಂತರ ಕೆಲಸ ಮಾಡಿ, ಈ ರೀತಿಯಾಗಿ ಸಾಕಷ್ಟು ಕಮೆಂಟ್ಸನ್ನು ಹಾಕ್ತಾ ಇದ್ದೀರಾ. ಕಮೆಂಟ್ಸನ್ನು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು, ಇಷ್ಟೊಂದು ಕೇರ್ ಮಾಡ್ತೀರಾ ಅಂತ ಅನ್ನಿಸ್ತು. ಎಲ್ಲರಿಗೂ ಕೂಡ ರಿಪ್ಲೈ ಮಾಡಿದ್ದೀನಿ. ಅದು ಹೇಗೆ ಒಬ್ಬೊಬ್ಬರಿಗೆ ಮಿಸ್ ಆಗುತ್ತೆ ಅಂತ ಗೊತ್ತಿಲ್ಲ. ನಂತರ ಕಮೆಂಟಲ್ಲಿ ಹಾಕಿರ್ತೀರಾ, ಅಕ್ಕ ನನಗೆ ಎರಡು ದಿನದಿಂದ ರಿಪ್ಲೈ ಮಾಡಿಲ್ಲ ಅಂತ. ನಾನು ಬೇಕು ಅಂತ ಯಾವುದೇ ಕಮೆಂಟ್ಸನ್ನು ಹಾಗೆ ರಿಪ್ಲೈ ಮಾಡ್ದಂಗೆ ಬಿಡೋದಿಲ್ಲ, ಮಿಸ್ಸಾಗಿ ಆಗಾಗಿರುತ್ತೆ ಅಷ್ಟೇ. ಅದಕ್ಕೋಸ್ಕರ ವ್ಲಾಗಲ್ಲೇ ಎಲ್ರಿಗೂ ಕೂಡ thanks ಹೇಳ್ತಾ ಇದ್ದೀನಿ. ಎಷ್ಟು ಕನ್ಸರ್ನ್ ಕೇರಿಂದ ಕಮೆಂಟ್ ಹಾಕಿದ್ರಿ ನೋಡಿ, ತುಂಬಾ ಖುಷಿ ಆಯಿತು. ನಿಮ್ಮ ಪ್ರೀತಿ ಸಪೋರ್ಟ್ ಕೊನೆವರೆಗೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಡೇ ಕೂಡ ಅದೇ ರೀತಿಯಾಗಿ ಆಯಿತು. ಅಡುಗೆ ತಿಂಡಿ ಮಾಡೋದು, ಮಕ್ಕಳನ್ನ ನೋಡ್ಕೊಳ್ಳೋದು, ಸ್ಕೂಲಿಗೆ ಕಳಿಸೋದು, ಮನೆ ಕ್ಲೀನ್ ಮಾಡೋದು, ಮತ್ತು ಸ್ನಾನ ಮಾಡಿ ಪೂಜೆ ಮಾಡಿ, ಮತ್ತು ಏನಾದ್ರೂ ಒಂದು ಎಡಿಟಿಂಗ್ ಕೆಲಸ ಮಾಡೋಣ ಅಂತ ಅಂದರೆ ಫುಲ್ ಟಯರ್ಡ್ ಅನ್ನಿಸ್ತಾಯಿತ್ತು. ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು. ಅದೇನೋ ಗೊತ್ತಿಲ್ಲ, ಕೈ ಪೇಯ್ನ್ ಇದೆಯಲ್ಲ ಅದಕ್ಕೆ ಟ್ಯಾಬ್ಲೆಟ್ಸ್ ತಗೊಳ್ತಾ ಇದ್ದೀನಲ್ಲ, ಅದಕ್ಕೇನಾದರೂ ಆ ರೀತಿಯಾಗಿ ನಿದ್ದೆ ಬರ್ತಾ ಇದೆಯಾ ಗೊತ್ತಿಲ್ಲ. ಮಧ್ಯಾಹ್ನ ನನಗೆ ಮಲಗಿ ಅಷ್ಟು ಅಭ್ಯಾಸನೇ ಇರಲಿಲ್ಲ. ಮಧ್ಯಾಹ್ನ ಮಲಗಿದ್ರೂ ಕೂಡ ನೈಟ್ ಬೇಗನೆ ನಿದ್ದೆ ಬರುತ್ತೆ. ಎಷ್ಟೇ ನಿದ್ದೆನ ಕಂಟ್ರೋಲ್ ಮಾಡಬೇಕು ಅಂದರೂ ಆಗ್ತಾನೇ ಇಲ್ಲ. ಕೈ ಎಲ್ಲ ಸರಿ ಹೋದ್ಮೇಲೆ ವ್ಲಾಗನ್ನು ಸ್ವಲ್ಪ ಜಾಸ್ತಿ ಟೈಮ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ.
ನಾನು ಟೆರೆಸ್ ಮೇಲೆ ಬಂದರೆ ಮೋನಿಕನೂ ರೆಡಿ. ಮೋನಿ, ನಾನು ಕೆಳಗೆ ಹೋಗ್ತೀನಿ, ಬಾಯ್ ಬ್ರೌನಿ, ನಾನು ಹೋಗ್ತೀನಿ. ನಿದ್ದೆ ಮಾಡ್ತಿದ್ಯಾ ಬ್ರೌನಿ? ಬಾಯ್. ನಿದ್ದೆ ಅದಕ್ಕೆ ನಾನು ಟೆರೆಸ್ ಮೇಲೆ ಬಂದೆ ಅಂತ ಅವನು ಬಂದಿದ್ದಾನೆ.
ಹಿಂಗ ಹಿಂಗ
ಹ್ಞೂ ಹ್ಞೂ ಇನ್ನೇನು ಹೇಳ್ಬೇಕು?
ಬಟ್ಟೆ ಸೋಪಾಕು ಅಂತ ಹಿಂಗೆ.
ಏನಂತ ಬಾಳೆಗಾಯ್ತೀನಿ.
ಹಿಂಗಾರ ಮಾಡಿಸ್ತೀರ ಕಕ್ಕ ಸೋಪಟ್ಟು ಹಿಂಗಾರ ಮಾಡ್ತೀವಿ, ಹಿಂಗ ಮಾಡು ಹಿಂಗ ಮಾಡು.
ನೀನು ಯಜಮಾನಿ ಅಲ್ವ, ಮಾಡ್ಬೇಕು.
ಹಿಂಗ ಹಿಂಗಾರ ಬೈತೀರ ಕಕ್ಕ ಮಾಡು ಬಾತು
ಲಡ್ಡು ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡಿಕೊಂಡು ಆ್ಯಕ್ಟಿಂಗ್ ಮಾಡಿಕೊಂಡು ಏನೇನೋ ತೋರಿಸ್ತಾ ಇದ್ಲು. ಅದನ್ನು ವೀಡಿಯೋ ಮಾಡೋಣ ಅಂತ ಹೋದೆ. ವೀಡಿಯೋ ಮಾಡಬೇಕಾದ್ರೇ ಅವಳು ನೀಟಾಗಿ ಮಾಡೋದಿಲ್ಲ. ಹಾಗೆ ಇವತ್ತಿನ ವೀಡಿಯೋನ ಅಲ್ಲೇ ಎಂಡ್ ಮಾಡಿ ಹಾಗೆ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ದೊಡ್ಡಮ್ಮನ ಮನೆಗೆ ಹೋಗಬೇಕು, ಅವ್ರ ಊರಲ್ಲಿ ಗೌರಿ ಹಬ್ಬ ಇದೆ. ಹಾಗಾಗಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸೋಣ. ಮಧ್ಯಾಹ್ನ ಅಷ್ಟರಲ್ಲಾದ್ರೂ ನಿತ್ಯ ಸ್ಕೂಲ್ ಬಿಟ್ಟ ಮೇಲೆ, ಶನಿವಾರ ಅಲ್ವಾ, ಮಧ್ಯಾಹ್ನಕ್ಕೆ ಬಿಡ್ತಾರೆ, ಅವಾಗ ಹೋಗೋಣ ಅಂದ್ಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡೆ. ಆದರೆ ಇವತ್ತು ಕೂಡ ನನ್ನ ಕೈಲಿ ಆಗಲಿಲ್ಲ. ಕೆಲಸ ಎಲ್ಲ ಮುಗಿಸಿ ನಾನು ಮತ್ತೆ ಒನ್ ಅವರ್ ನಿದ್ದೆ ಮಾಡಿದೆ. ನಿದ್ದೆ ಮಾಡಿ ನಂತರ ಎದ್ದು ಫ್ರೆಶಪ್ ಆಗಿ ಪೂಜೆ ಮಾಡಿ ಸಂಜೆ ನಾಲ್ಕು ಗಂಟೆ ಅಷ್ಟರಲ್ಲಿ ಊರಿಗೆ ಹೊರಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನನಗೆ ಕೆಲಸ ಅಂದರೆ ಹುಷಾರಿಲ್ಲ ಅಂದ್ರೂ ಕೂಡ ಸುಮ್ಮನೆ ಮಲಗೋದಕ್ಕಾಗೋದಿಲ್ಲ. ನನಗೆ ಮನೆ ಯಾವಾಗಲೂ ಕ್ಲೀನಾಗಿರಬೇಕು. ನಾನು ಎಷ್ಟೇ ಕ್ಲೀನ್ ಮಾಡಿದರೂ ಕ್ಲೀನಾಗಿ ಇರೋದಿಲ್ಲ, ನನಗೆ ಗೊತ್ತು. ಮಕ್ಕಳಿರ್ತಾರೆ, ಅರುತ್ತಾನೆ ಇರ್ತಾರೆ. ಆದರೆ ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ಟೆ ಎಲ್ಲ ಹಾಗೇ ಬಿಟ್ಟಿರೋದು, ಹಾಗೆ ತೊಳೆದಿಟ್ಟಿರೋ ಬಟ್ಟೆ ಹಾಗೇ ಹಾಕೋದು, ಹಾಗೆ ನೆಲ ಒರೆಸ್ದಂಗೆ ಹಾಗೇ ಬಿಟ್ಟಿರೋದು, ನಂಗೆ ಆ ರೀತಿ ಎಲ್ಲ ಇಷ್ಟ ಆಗೋದಿಲ್ಲ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ, ಅದು ತೆಗೆದು ಎಲ್ಲ ಒಣಗಾಕಿ ಹೋಗಬೇಕು. ಹಾಗೆ ಒಂದು ದಿನದ ಬಟ್ಟೆ ಮಡಿಸೋದಿದೆ, ಆದರೆ ಮಡಿಸ್ತೀನಿ, ಇಲ್ಲ ಅಂತಂದರೆ ನಾಳೆ ಬಂದು ಒಟ್ಟಿಗೆ ಮಡಿಸ್ತೀನಿ. ನಾಳೆ ಸಂಜೆನೇ ವಾಪಸ್ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಬೆಳಗ್ಗೆ ರೊಟ್ಟಿ ಮಾಡಿ ಈರುಳ್ಳಿ ಖಾರ ಮಾಡಿದ್ದೆ, ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೆ, ಹಾಗಾಗಿ ರೆಸಿಪಿನೂ ಕೂಡ ತೋರಿಸ್ಲಿಲ್ಲ. ಹಾಗೆ ಮಧ್ಯಾಹ್ನ ಅಡುಗೆ ಕೂಡ ಆಯಿತು. ಸಂಜೆಗೆ ನನ್ನ ಹಸ್ಬೆಂಡ್ಗೆ ಊಟಕ್ಕೆ ಎಲ್ಲದಕ್ಕೂ ಕೂಡ ಆಗುತ್ತೆ.
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಈಗ ಸಂಜೆ ಆಗಿದೆ. ಸಂಜೆಯಿಂದ ನಾವು ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತು ಅವ್ರ ಊರಲ್ಲಿ ಗೌರಿ ಹಬ್ಬ, ಗೌರಿ ಗಣೇಶನ ಬಿಡ್ತಾರೆ. ಅದೇ ಇದೇ ನಾ ಜೋರಾಗಿ ಮಾಡೋದು ಹಬ್ಬನ. ಹಾಗಾಗಿ ಎಲ್ಲರೂ ಕೂಡ ಕರೀತಾರೆ. ಹಾಗಾಗಿ ನಾವು ಹೋಗ್ತಾ ಇದ್ದೀವಿ. ಬರೋದು ನಾಳೆ ಸಂಜೆ ಆಗುತ್ತೆ. ಸೋಮವಾರ ಕ್ಲಾಸ್ ಇದೆ, ಹಾಗಾಗಿ ನಾಳೆ ಸಂಜೆನೇ ವಾಪಸ್ ಬರ್ತೀವಿ. ಟೈಮಲ್ಲೇ ಐದು ಗಂಟೆ ಆಗಿದೆ. ಫುಲ್ ಕತ್ಲೆ ಆದಂಗೆ ಅನಿಸ್ತಾ ಇದೆ, ಯಾಕೆಂದರೆ ಮೋಡ ಆಗಿದೆ, ಒಂದು ಸ್ವಲ್ಪ ಮಳೆ ಬಂದು ಹೋಯ್ತು. ಹಾಗಾಗಿ ಅಷ್ಟು ಬೆಳಕಿಲ್ಲ ವೀಡಿಯೋದಲ್ಲಿ, ಕತ್ಲೆ ಥರ ಆಗಿದೆ. ಇನ್ನೇನೆಲ್ಲ ಕೆಲಸ ಎಲ್ಲ ಮುಗೀತು. ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಎಲ್ಲದೂ ಆಯಿತು. ಊರಿಗೆ ಹೊರಡೋದೇ ಇರೋದು. ಅಲ್ಲಿಗೆ ಹೋದ್ಮೇಲೆ ನೆಕ್ಸ್ಟ್ ವ್ಲಾಗನ್ನು ಶೇರ್ ಮಾಡ್ಕೊಳ್ತೀನಿ. ನಾಳೆಯಿಂದ ಮತ್ತೆ ಬೇರೆ ವ್ಲಾಗನ್ನು ಹಾಕ್ತೀನಿ, ದೊಡ್ಡಮ್ಮನ ಮನೆಗೆ ಹೋಗಿರೋ ವ್ಲಾಗನ್ನು ಹಾಕ್ತೀನಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಬಟ್ಟೆ ಪ್ಯಾಕ್ ಮಾಡಬೇಕು, ಹಾಗಾಗಿ ಇನ್ನು ಸಾಕಷ್ಟು ಕೆಲಸಗಳಿದೆ. ಲಡ್ಡುನ ಮಲಗಿಸಿದ್ದೀನಿ, ಅವಳನ್ನ ಎಬ್ಬರಿಸ್ಕೊಂಡು ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗೋದಷ್ಟೇ. ಸ್ನಾನ ಎಲ್ಲ ಆಗಿದೆ. ನಾಳೆ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Thank you.